ವೀಕ್ಷಕರೇ, ಈ ದಿನ ಇಲ್ಲಿ ನಾವು ಡಾಕ್ಟರ್ ರಾಜಶೇಖರ್ ಜಮದಂಡಿಯವರು ಬರೆದು ನೈಋತ್ಯ ಪತ್ರಿಕೆಯಲ್ಲಿ ಪ್ರಕಟವಾದಂಥ ಬಸವಣ್ಣನವರ ವಚನಗಳಲ್ಲಿ ನೈತಿಕ ಶಿಕ್ಷಣ ಎಂಬ ವಿಷಯವನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. 12ನೇ ಶತಮಾನದ ಶಿವಶರಣರ ಬದುಕು ಬಹುಮುಖಿಯಾದುದು. ಶರಣರ ಸತ್ವಯುತ ವಚನಗಳು ಮಾನವೀಯ ವ್ಯಕ್ತಿತ್ವದ ಪ್ರಾಮಾಣಿಕ ಪ್ರತಿಬಿಂಬಗಳಾಗಿವೆ. ಮಾನವನಾದವನು ದಿನನಿತ್ಯದ ಬದುಕಿನಲ್ಲಿ ಹೇಗೆ ವರ್ತಿಸಬೇಕು, ಎಂತಹ ಸದ್ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎನ್ನುವುದನ್ನು ಆ ವಚನಗಳು ಬೋಧಿಸುತ್ತವೆ. ಬದುಕಿನ ಸಾರ್ಥಕತೆಗೆ ಪೂರಕವಾದ ಕಾಯಕ ದಾಸೋಹ, ನಿರಹಂಕಾರ, ಭಾವಶುದ್ಧಿ, ನುಡಿದಂತೆ ನಡೆಯುವ ನಿಲುವು ಮೊದಲಾದ ವಿಶಿಷ್ಟ ಗುಣಗಳಿಗೆ ಪಾತ್ರರಾಗಬೇಕಾದರೆ ಮುಖ್ಯವಾಗಿ ಸದ್ಗುಣಗಳು ಅಥವಾ ಸಜ್ಜನರ ಸಂಘ ತುಂಬ ಅವಶ್ಯಕ ಎಂಬುದು ಶರಣರ ನಿಲುವಾಗಿತ್ತು. ಹುಟ್ಟುಗುಣಗಳಲ್ಲಿಯೇ ಕೊನೆಯವರೆಗೂ ಬಾಳುವವನು ಕೇವಲ ಮಾನವ. ಒಳ್ಳೆಯ ಸಂಸ್ಕಾರ ಗುಣಗಳೊಂದಿಗೆ ಬಾಳುವವನು ಮಹಾಮಾನವ. ಸಜ್ಜನ ಸಂಘದೊಡನೆ ಸಮಷ್ಟಿ ಪ್ರಜ್ಞೆಯನ್ನು ಬೆಳೆಸಿಕೊಂಡು ನಿಸ್ವಾರ್ಥದಿಂದ ಬಾಳುವವನು ದೇವಮಾನವ. ಸಾಮಾನ್ಯ ಮಾನವನು ಹೀಗೆ ಹಂತ ಹಂತವಾಗಿ ಮೇಲಕ್ಕೇರಿ ಜೀವನವನ್ನು ಪರಮ ಪಾವನವನ್ನಾಗಿ ಮಾಡಿಕೊಳ್ಳುವುದು ತುಂಬ ಮೌಲಿಕವಾದುದು ಎಂದು ಶರಣರು ನಂಬಿದರು. ಈ ಹಿನ್ನೆಲೆಯಲ್ಲಿ ಬಸವಣ್ಣನವರು ಶಿಸ್ತು, ಸಂಯಮ, ವಿನಯ, ನಿಯಮಪಾಲನೆ, ಸ್ವಚ್ಛತೆ, ಪ್ರಾಮಾಣಿಕತೆ, ಮಾನವೀಯತೆ, ಸಮಾನತೆಗಳೇ ಲಕ್ಷಣಗಳಾಗಿರುವ ಸಜ್ಜನಿಕೆಯನ್ನು ಬಾಲ್ಯದಿಂದಲೇ ತಮ್ಮ ಜೀವನದಲ್ಲಿ ರೂಢಿಸಿಕೊಂಡರು. ಇತರರಿಗೂ ಈ ರೀತಿಯನ್ನು ಬೋಧಿಸುತ್ತಾ ಬಂದವರು ಹೀಗೆ ಬಸವಣ್ಣನವರನ್ನ ಎಲ್ಲ ಬಲ್ಲಿದನಯ ಕಲ್ಯಾಣ ಬಸವಯ್ಯ ಚೆಲ್ಲಿದನ ತಂದು ಶಿವಬೆಳಕ ನಾಡೊಳಗೆ ಸೊಲ್ಲೆತ್ತಿ ಜನವು ಹಾಡುವುದು ಎಂದು ಸಾಮಾನ್ಯ ಪ್ರಜೆಗಳೂ ಕೂಡ ಕೊಂಡಾಡಿದರು. ಬುದ್ಧ ಆಸೆಯ ತ್ಯಾಗವನ್ನು, ಮಹಾವೀರನು ಅಹಿಂಸೆಯನ್ನು, ಕ್ರಿಸ್ತನು ಉದಾರತೆಯನ್ನು, ಮಹಮ್ಮದ್ ಪೈಗಂಬರ್ ಸಹೋದರ ಭಾವವನ್ನು ಬೋಧಿಸಿದರೆ ಅವುಗಳೆಲ್ಲದರ ಒಟ್ಟು ಸ್ವರೂಪಕ್ಕೆ ಬಸವಣ್ಣನವರು ಅಭಿವ್ಯಕ್ತಿಯಾಗಿದ್ದರು ಎಂದರೆ ಉತ್ಪ್ರೇಕ್ಷೆಯಾಗಲಾರದು. ಸದ್ಭಾವ, ಸದಾಚಾರ, ಸದ್ಭಕ್ತಿಗಳ ಜೊತೆಗೆ ಸಜ್ಜನಿಕೆಯನ್ನು ಸೇರಿಸಿದ ಬಸವಣ್ಣನವರು ತಮ್ಮ ದಿಟ್ಟ ಹೊಸ ಹೆಜ್ಜೆಗಳನ್ನಿಟ್ಟ ಕಾಲ ಕ್ರಿಸ್ತಶಕ 12ನೇ ಶತಮಾನ. ಆ ಕಾಲದಲ್ಲಿ ಜಾತಿಭೇದ, ಲಿಂಗಭೇದ, ವರ್ಗಭೇದ, ಮೂಢನಂಬಿಕೆಗಳು ಮತ್ತು ಹಿಂಸಾವೃತ್ತಿಗಳು ಅತಿಯಾಗಿದ್ದವು. ಅನುಚಿತವಾದ ಅಧಿಕಾರವನ್ನು ಪಡೆದು ಅಟ್ಟಹಾಸ ಮಾಡುತ್ತಿದ್ದ ಪುರೋಹಿತ ವರ್ಗದವರ ದರ್ಪ ಹೆಚ್ಚಾಗಿತ್ತು. ಪಂಡಿತರು ತಮ್ಮ ಒಣಪಾಂಡಿತ್ಯದ ಪ್ರತಿಷ್ಠೆಯನ್ನು ಮೆರೆಯುವಲ್ಲಿ ನಿರತರಾಗಿದ್ದರು. ದುರ್ನಡತೆಯ ತಳಹದಿಯ ಮೇಲೆ ಸಮಾಜದಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗಿದ್ದವು. ಮಾತಿನಂತೆ ಮನವಿಲ್ಲದ, ನೀತಿಯಂತೆ ನಿಜವಿಲ್ಲದ ದುರ್ಜನರ ಪ್ರಾಬಲ್ಯ ಹೆಚ್ಚಾಗಿತ್ತು. ಇದರಿಂದ ಸಜ್ಜನರ ನೈಜ ಧರ್ಮವು ಅಧೋಗತಿಯ ಸ್ಥಿತಿಯಲ್ಲಿತ್ತು. ಇಂಥ ಸಂಕ್ಲಿಷ್ಟ ವಾತಾವರಣವನ್ನು ಬಸವಣ್ಣನವರು ತಿಳಿಗೊಳಿಸಲು ಪ್ರಯತ್ನಿಸಿದರು. ಸಜ್ಜನರಲ್ಲಿಯೂ ಅಡಗಿದ್ದ ಕೆಲವು ಅವಗುಣಗಳನ್ನು ಗುರುತಿಸಿ ನಡೆನುಡಿಗಳಲ್ಲಿ ಅಂತರವಿರಬಾರದೆಂದು ತಿಳಿ ಹೇಳಿದರು. ಅದೇ ರೀತಿ ದುರ್ಜನರನ್ನು ಕಂಡಾಗ ಸಾಧ್ಯವಾದಷ್ಟು ತಿದ್ದಿ ಸರಿದಾರಿಗೆ ತರಲು ಪ್ರಯತ್ನಿಸಿದರು. ಅಂಥವರ ನಡವಳಿಕೆಗಳಿಗೆ ಸದೃಶವಾದ ರೂಪಕಗಳನ್ನು ತಮ್ಮ ವಚನಗಳಲ್ಲಿ ನೀಡಿ ಅವರ ಸ್ವಭಾವವನ್ನು ಬಯಲಿಗೆಳೆದರು. ಸಮಾಜದಲ್ಲಿ ಸಕಲರಿಗೂ ಸಲ್ಲುವಂತೆ ಸಮತೂಕದ ಸನ್ನಡತೆಯಲ್ಲಿ ಸತ್ಪ್ರಜೆಗಳಾಗಿರಬೇಕು ಎಂಬುದೇ ಬಸವಣ್ಣನವರ ಆಂತರಿಕ ನಿಲುವಾಗಿತ್ತು.
ಸಜ್ಜನರ ಸಹವಾಸವಿಲ್ಲದಿದ್ದರೆ ಒಬ್ಬ ವ್ಯಕ್ತಿ ತನ್ನ ಬದುಕಿನಲ್ಲಿ ಪರಿಪೂರ್ಣನಾಗಲಾರನೆಂಬ ಅಂಶವನ್ನು ತಮ್ಮ ಅನೇಕ ವಚನಗಳ ಮೂಲಕ ಬಸವಣ್ಣನವರು ಹೇಳಿದ್ದಾರೆ. ಲೋಕದಲ್ಲಿ ಒಳ್ಳೆಯ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಸಜ್ಜನರ ಸಂಘದಲ್ಲಿರಬೇಕೆಂಬುದನ್ನು ತಿಳಿಸುತ್ತಾ, ಸಜ್ಜನ ಶರಣರ ಕಂಡು ಎನ್ನ ಮನ ಉಬ್ಬಿತು ನೋಡಿರಯ್ಯ, ಶ್ರೀ ಗುರು ಪಾದವ ಹಿಡಿದು ಪಾವನನಾದನೆಯ್ಯ ಎಂದು ಅವರು ಸಂಭ್ರಮಿಸಿದ್ದಾರೆ. ಅಯ್ಯ, ಸಜ್ಜನ ಸದ್ಭಾವರ ಸಂಘದಿಂದ ಮಹಾನುಭಾವರ ಕಾಣಬಹುದಯ್ಯ, ಮಹಾನುಭಾವರ ಸಂಘದಿಂದ ಶ್ರೀ ಗುರುವರನ್ನು ಅರಿಯಬಹುದು, ಜಂಗಮವನ್ನು ಅರಿಯಬಹುದು, ಪ್ರಸಾದವನ್ನು ಅರಿಯಬಹುದು, ತನ್ನ ತಾನರಿಯಬಹುದು. ಇದು ಕಾರಣ ಸದ್ಭಕ್ತರ ಸಂಘವನ್ನೇ ಕರುಣಿಸು ಕೂಡಲ ಸಂಗಮ ದೇವ. ನಿಮ್ಮ ಧರ್ಮ ಸಜ್ಜನರ ಅಥವಾ ಮಹಾನುಭಾವರ ಸಂಘದಿಂದ ಶಿವಯೋಗ ಸಾಧುಕರನ್ನ ಕಾಣಬಹುದು. ಅಂತಹ ಯೋಗಿಗಳ ಸಹವಾಸದಿಂದ ಗುರು, ಲಿಂಗ, ಜಂಗಮ, ದಾಸೋಹ, ಪ್ರಸಾದಗಳ ರಹಸ್ಯವನ್ನು ಕಂಡುಕೊಳ್ಳಬಹುದು. ಕೊನೆಯಲ್ಲಿ ತಾನು ಯಾರು, ತನ್ನ ಮಹತ್ವವೇನು ಎಂಬಿತ್ಯಾದಿಗಳನ್ನು ಅರಿತುಕೊಳ್ಳಬಹುದು. ಆದ್ದರಿಂದ ಸದಾ ಸಂಘವನ್ನು ಕರುಣಿಸಲೇಬೇಕೆಂದು ಕೂಡಲ ಸಂಗಮನಲ್ಲಿ ಅವರು ಬೇಡಿಕೊಳ್ಳುತ್ತಾರೆ. ಯಾರಿಗೂ ಕೇಡನ್ನು ಬಯಸದೆ ಅಥವಾ ಮತ್ತೊಬ್ಬರಲ್ಲಿ ಕೆಡುಕನ್ನು ಎಣಿಸದೆ ತಮ್ಮ ತನವನ್ನು ಬಿಡದೆ ಬಾಳುವ ಜನರಿಗೆ ದುರ್ಜನರಿಂದ ಆಗಾಗ ಕೆಲವು ಕೆಡುಕುಗಳು ಒದಗುವುದು ಸಹಜ. ಆಗ ಎಚ್ಚರಿಕೆ ಇರಬೇಕೆಂಬುದು ಬಸವಣ್ಣನವರು ಹೀಗೆ ಹೇಳುತ್ತಾರೆ. ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘವದು ಭಂಗವಯ್ಯ, ಸಂಘವೆರಡುಂಟು ಒಂದ ಹಿಡಿ ಒಂದ ಬಿಡು ಮಂಗಳಮೂರ್ತಿ ನಮ್ಮ ಕೂಡಲ ಸಂಗನ ಶರಣರ. ಇನ್ನು ಲೋಕದಲ್ಲಿ ಅನುಕಂಪ ಮನ್ನಣೆ ಯಾವಾಗಲೂ ಪಕ್ಷಪಾತದಾಗಿರುತ್ತದೆ. ಕೆಲವರು ಬಹಿರಂಗದ ವೈಭವದ ಪ್ರದರ್ಶನಕ್ಕೆ ಮಾರು ಹೋಗಿ ಗೌರವ ನೀಡಲು ಮುಂದಾಗುತ್ತಾರೆ. ತಾವು ದೊಡ್ಡವರೆಂದು ಮೆರವಣಿಗೆ ಮಾಡಿಕೊಳ್ಳದೆ ಅವರ ಕಾಲಿಗೆ ಅಡ್ಡಬಿದ್ದು ಭಕ್ತಿ ಸಮರ್ಪಣೆ ತೋರಿಸುವಂಥ ಕ್ಷುಲ್ಲಕ ಜನರನ್ನು ಕಂಡು ಬಸವಣ್ಣನವರು ಹೀಗೆ ಹೇಳ್ತಾರೆ. ಕುದುರೆ ಸತ್ತಿಗೆಯವರ ಕಂಡಡೆ ಹೊರಳಿ ಬಿದ್ದು ಕಾಲ ಹಿಡಿಯುವರು, ಬಡವ ಭಕ್ತರು ಬಂದಡೆ ಎಡೆಯಿಲ್ಲ ಅತ್ತ ಸನ್ನಿ ಎಂಬರು ಎನ್ನೊಡೆಯ ಕೂಡಲ ಸಂಗಮ್ ರಿಟೇಕ್ ಕೂಡಲ ಸಂಗಯ್ಯನವರ ತಲೆಗಡಹಿ ಮೋಗ ಕೊಯ್ಯದೆ ಮಾಬನೆ. ಬಸವಣ್ಣನವರು ಹೇಗೆ ವಿನಯ ಸಂಪನ್ನರೋ ಹಾಗೆ ನ್ಯಾಯ ಸಂಪನ್ನರು ಕೂಡ. ತಮಗೆ ಸತ್ಯವೆಂದೋ ಅಥವಾ ಸರಿಯಲ್ಲವೆಂದೋ ತಿಳಿದು ಬಂದಾಗ ಹೇಳಬಹುದಾದ್ದನ್ನು ಮುಚ್ಚುಮರಲ್ಲದೆ ಹೇಳುತ್ತಿದ್ದರೆಂಬುದಕ್ಕೆ ಈ ಮೇಲಿನ ವಚನ ಸಾಕ್ಷಿಯಾಗಿದೆ. ಸಜ್ಜನರು ಕೆಲವೊಮ್ಮೆ ಸಿರಿವಂತರ ಬಹಿರಂಗದ ಆಕರ್ಷಣೆಗೆ ಮೋಹಗೊಂಡು ಹಲ್ಕಿರಿದು ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿದ್ದುದನ್ನು ಬಸವಣ್ಣವರು ಇಲ್ಲಿ ತೀವ್ರವಾಗಿ ವಿರೋಧಿಸುತ್ತಾರೆ. ಅಂತರಂಗವನ್ನು ಪರಿಶೋಧಿಸದೆ ಬಹಿರಂಗದ ಕ್ರಿಯಾಚರಣೆಗಳಿಗಷ್ಟೇ ಬೆಲೆ ನೀಡುವವರನ್ನು ಬಸವಣ್ಣನವರು ಖಂಡಿಸಿದರು. ಜ್ಞಾನಿಗಳಾದವರು ಎಂದಿಗೂ ಬಹಿರಂಗದ ಪ್ರದರ್ಶನ ಮಾಡಬಾರದು. ಬಡವರೆಂದರೇನು ಬೇಡ, ಲಾಂಛನದಾರಿಯ ಕಂಡು ಸ್ನೇಹದಿಂದ ಅವರ ಪೂಜೆಯ ಮಾಡುವುದು ಎಂದು ವಿವೇಕವನ್ನು ಅವರು ಬೋಧಿಸುತ್ತಾರೆ. ಬಸವಣ್ಣನವರ ಸುತ್ತಲಿದ್ದ ಅನೇಕ ಶರಣರು ಧನದಲ್ಲಿ ಬಲ್ಲಿದರೇನೂ ಆಗಿರಲಿಲ್ಲ. ಬಸವಣ್ಣನವರು ಮನದ ಘನತೆ ಎಂತಹುದು ಎಂಬುದನ್ನು ಸ್ವತಃ ಕಂಡುಕೊಂಡಿದ್ದರು. ಸಮಾಜದಲ್ಲಿ ಬಲಹೀನರನ್ನ ಮತ್ತು ಬಡವರನ್ನ ಬಲ್ಲಿದರು ಆಗಾಗ ಹೀಯಾಳಿಸ್ತಿದ್ರು. ಇದನ್ನು ಬಸವಣ್ಣನವರು ಸಹಿಸಿಕೊಂಡಿರಲಿಲ್ಲ. ಮಹಾನ್ ಮಾನವತಾವಾದಿಯಾಗಿದ್ದ ಇವರ ದೃಷ್ಟಿಯಲ್ಲಿ ಎಲ್ಲರೂ ದೇವರ ಮಕ್ಕಳಾಗಿದ್ದರು. ಎಲ್ಲ ವರ್ಗದವರು ಸಹೃದಯವನ್ನು ಹೊಂದಿ ಸೌಜನ್ಯದಿಂದ ನಡೆದುಕೊಳ್ಳಬೇಕೆಂದು ಉಪದೇಶಿಸಿದ ಬಸವಣ್ಣನವರು ಸಜ್ಜನ ಮತ್ತು ಸೌಜನ್ಯಶೀಲ ವ್ಯಕ್ತಿಯೊಬ್ಬನು ಎಲ್ಲರನ್ನೂ ಗೌರವದಿಂದ ಹಾಗೂ ಮಾನವೀಯತೆಯಿಂದ ಕಾಣಬೇಕೆಂದು ಭಾವಿಸಿದವರು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಎಂಬ ಅವರ ವಚನವು ಸಜ್ಜನಿಕೆಯ ಸಂಸ್ಕೃತಿಗೆ ಪೂರಕವಾಗಿದೆ. ಅವರು ಶ್ರೀಸಾಮಾನ್ಯರಿಗೆ ಕೇವಲ ಆಧ್ಯಾತ್ಮ ಸಾಧನೆಯಷ್ಟೇ ಬೋಧಿಸದೆ ದಿನನಿತ್ಯದ ಆಗುಹೋಗುಗಳ ರೀತಿ ನೀತಿಗಳ ಬಗೆಗೂ ತಿಳಿ ಹೇಳಿದರು. ಉದಾತ್ತವಾದ ಸಾಧನೆಯ ಸಂದರ್ಭದಲ್ಲಿ ದುರ್ಜನರಿಂದ ಸಜ್ಜನರಿಗೆ ಕಹಿ ಪ್ರಸಂಗಗಳು ಒದಗಬಹುದು. ಆಗ ಅಂಥವರು ಕೋಪವನ್ನು ತಾಳದೆ ಸಮಾಧಾನಿಗಳಾಗಿರಬೇಕು. ಒಳ್ಳೆಯ ಮಾತು, ಒಳ್ಳೆಯ ಸಹವಾಸಗಳ ಮೂಲಕ ಅಜ್ಞಾನದ ಮೂಲವಾದ ಕೋಪವನ್ನು ಗೆಲ್ಲಬೇಕು. ಈ ಹಿನ್ನೆಲೆಯಲ್ಲಿ ಬಸವಣ್ಣನವರ ಒಂದು ವಚನ ಹೀಗಿದೆ. ತನಗೆ ಮುನಿಯುವವರಿಗೆ ತಾ ಮುನಿಯ ಲೇಖಯ್ಯ, ತನಗಾದ ಆಗೇನು ಅವರಿಗಾದ ಚೆಗೆಯೇನು, ತನುವಿನ ಕೋಪ ತನ್ನ ಅರಿವಿನ ಹಿರಿತನದ ಕೇಡು, ಮನದೊಳಗಿನ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುವುದೇ ಕೂಡಲ ಸಂಗಮ ದೇವ. ಸಜ್ಜನರಾದವರು ತಮ್ಮಷ್ಟಕ್ಕೆ ತಾವು ಸರಿದಾರಿಯಲ್ಲಿ ಸಾಗುತ್ತಿದ್ದರೆ ಇತರರು ಸಾವಕಾಶವಾಗಿ ಅದನ್ನು ಅನುಸರಿಸಬಹುದು. ದುರ್ಜನರು ಕೆಲವೊಮ್ಮೆ ಕೋಪಿಸಿಕೊಂಡಾಗ ಅದಕ್ಕೆ ಪ್ರತಿಯಾಗಿ ಸಜ್ಜನರು ಕೋಪಿಸಿಕೊಂಡರೆ ಇಬ್ಬರಲ್ಲೂ ವ್ಯತ್ಯಾಸ ಇರೋದಿಲ್ಲ. ಪ್ರಾರಂಭದಿಂದಲೂ ಒಳ್ಳೆಯತನವನ್ನು ಕಾಪಾಡಿಕೊಂಡು ಬಂದ ಲಕ್ಷಣಗಳೆಲ್ಲ ಆ ಕೋಪದ ಅಗ್ನಿಯಲ್ಲಿ ಸುಟ್ಟು ಭಸ್ಮವಾಗುತ್ತದೆ. ಒಮ್ಮೊಮ್ಮೆ ಇಂಥ ಪ್ರಸಂಗಗಳಲ್ಲಿ ಉದಾಸೀನವೇ ಮದ್ದು. ಕೋಪದ ವೈರತ್ವಕ್ಕೆ ಸಿಲುಕಿದರೆ ಮನೋವಿಕಾರವಾಗಿ ಅರಿವು ಅತಂತ್ರವಾಗಬಹುದು. ಉದಾಹರಣೆಗೆ, ಮನೆಯೊಳಗೆ ಹುಟ್ಟಿಕೊಂಡ ಬೆಂಕಿ ಮೊದಲು ಅದೇ ಮನೆಯನ್ನು ವ್ಯಾಪಿಸಿ ನಂತರವಷ್ಟೇ ನೆರೆ ಮನೆಗೆ ಹಬ್ಬಿಕೊಳ್ಳುತ್ತದೆ. ದುರ್ಜನರು ತುಳಿದು ಹಾಕುವ ನೆಪದಲ್ಲಿ ಸಜ್ಜನರು ತಮ್ಮ ಸ್ವಭಾವವನ್ನು ಕಳೆದುಕೊಂಡು ಅಧಪತನಕ್ಕೆ ಇಳಿಬಾರದು. ಸಜ್ಜನರು ಪ್ರತೀಕಾರ ಮನೋಭಾವನೆ ತೋರದಿದ್ದರೆ ದುರ್ಜನರು ತಮ್ಮ ತಪ್ಪುಗಳನ್ನು ತಾವೇ ತಿಳಿದು ಸರಿಯಾದ ಮಾರ್ಗದಲ್ಲಿ ವರ್ತಿಸುವರು. ಆಗ ಸಜ್ಜನರ ವ್ಯಕ್ತಿತ್ವಕ್ಕೆ ಹೆಚ್ಚಿನ ಬೆಲೆ ಉಂಟಾಗುತ್ತದೆ. ಇದು ಬಸವಣ್ಣನವರ ಅಭಿಪ್ರಾಯ. ಅದೇ ರೀತಿ ದುರ್ಜನರ ರೀತಿ ನೀತಿಗಳನ್ನು ಕೂಡ ಕಂಡಿರುವ ಬಸವಣ್ಣನವರು ಅವರ ಗುಣ ಸ್ವಭಾವಗಳನ್ನು ಕೆಲವು ವಚನಗಳಲ್ಲಿ ಸಾದೃಶ್ಯ ರೂಪವಾಗಿ ಹೇಳಿದ್ದಾರೆ. ದುರ್ಜನರ ಪರಹಿತವನ್ನು ಬಯಸದೆ ವಿಕೃತ ಭಾವನೆಗಳಲ್ಲಿದ್ದು ಪರರ ನಂಬಿಕೆಗಳನ್ನು ಹಾಳು ಮಾಡ್ತಾರೆ. ಕುಂಬಳದ ಕಾಯಿಗೆ ಕಬ್ಬುಣದ ಕಟ್ಟ ಕೊಟ್ಟಡೆ ಕೊಳೆಯುವುದಲ್ಲದೆ ಬಲು ಹಾಗಬಲ್ಲುದೇ, ಅಳಿಮನವರಿಗೆ ಶಿವದೀಕ್ಷೆಯ ಕೊಟ್ಟಡೆ ಭಕ್ತಿಯಂತಹುದು ಮಣ್ಣಿನಂತೆ ಕೂಡಲ ಸಂಗಯ್ಯ, ಮನಹೀನನ ಮೀಸಲ ಕಾಯ್ದರಿಸಿದಂತೆ. ನಾಯಿಬಾಲ ಎಂದೆಂದಿಗೂ ಡೊಂಕು ಎಂಬ ಗಾದೆಯಂತೆ ದುರ್ಜನರಿಗೆ ಎಂಥ ಹಿತವಾದ ಬೋಧನೆಗಳನ್ನು ಮಾಡಿದಾಗಲೂ ಆ ಕ್ಷಣಕ್ಕೆ ಗಮನವಿಟ್ಟು ಕೇಳುವಂತೆ ನಟಿಸಿ ನಂತರ ಮತ್ತೆ ತಮ್ಮ ಮೂಲ ಸ್ವಭಾವಗಳಿಗೆ ಜೋತು ಬೀಳುವುದುಂಟು. ಅಳಿಮನದವನಿಗೆ ಸಂಸ್ಕಾರ ನೀಡಿದರೆ ಆತ ಭಕ್ತಿವಂತವನಾಗಲಾರ. ಬಸವಣ್ಣನವರು ಇಂಥ ಬಗೆಗೆ ಈ ಸಾದೃಶ್ಯವನ್ನು ಕೊಡ್ತಾರೆ. ಕುಂಬಳಕಾಯಿಗೆ ಕಬ್ಬಿಣದ ಕಟ್ಟನ್ನು ಕೊಟ್ಟರೆ ಅದು ಕೊಳೆಯುವುದಲ್ಲದೆ ಅಲ್ಲಿಯೇ ಬೆಳೆದು ಬಲಿಷ್ಠವಾಗುವುದಿಲ್ಲ. ಶಿವದೀಕ್ಷೆಯ ಮೇಲೆ, ಲಿಂಗದ ಮೇಲೆ ನಂಬಿಕೆ ಇಲ್ಲದ ದುರ್ಜನರಿಗೆ ಅವುಗಳ ಉಪಯೋಗಗಳ ಬಗ್ಗೆ ತಿಳಿಯಪಡಿಸಿದರೆ ಏನು ಪ್ರಯೋಜನವಾಗುವುದಿಲ್ಲ. ಅದೇ ರೀತಿ ಮತಿಹೀನನ ಮೀಸಲು ಕಾಯ್ದಿರಿಸಿದಂತೆ, ಅಂದರೆ ದೇವರಿಗೆ ಅರ್ಪಿತವಾಗಲಿರುವ ಪ್ರಸಾದವನ್ನು ಕಾಯುವುದಕ್ಕಾಗಿ ಮತಿಹೀನನನ್ನು ನೇಮಿಸಿದಂತೆ ಆತನೇ ಅದನ್ನು ತಿಂದು ಬಿಡಬಹುದು. ಹೀಗೆ ಚಂಚಲ ಹಾಗೂ ವಿಕಲ್ಪ ಮನದ ದುರ್ಜನರಲ್ಲಿ ಪಾವಿತ್ರ್ಯತೆಯನ್ನು ಕಾಣುವುದು ಅತಿ ದುರ್ಲಭ.
ಮೂಲಭೂತವಾದ ಸ್ವಾಭಾವಿಕ ಗುಣಗಳನ್ನು ಬದಲಾಯಿಸಿಕೊಳ್ಳದ ಜನರಿಗೆ ಮಾಡುವ ಶಿವಭಕ್ತಿಯ ಉಪದೇಶ ನಿರರ್ಥಕವಾಗುತ್ತದೆ. ಬಾಹ್ಯದಲ್ಲಿ ಬದಲಾದಂತೆ ಇದ್ದರೆ ಸಾಲದು, ಅಂತರಂಗದಲ್ಲಿಯೂ ಪರಿವರ್ತಿತರಾಗಬೇಕು. ಈ ಅಂಶವನ್ನು ಮುಂದಿನ ವಚನದಲ್ಲಿ ಬಸವಣ್ಣನವರು ಹೀಗೆ ವ್ಯಕ್ತಪಡಿಸುತ್ತಾರೆ. ಕಬ್ಬಿಣದ ಕೋಡಂಗವ್ವ ಪರುಷ ಮುಟ್ಟಲು ಹೊನ್ನಾದಡೇನು ಮತ್ತೇನಾದಡೇನು, ತನ್ನ ಮಣ್ಣಿನ ರೂಹ ಬಿಡದನಕ್ಕ ಕೂಡಲ ಸಂಗಮ ದೇವ, ನೀ ನಂಬಿಯೂ ನಂಬದ ಡಾಂಬರಿಕರಿಗಯ್ಯ. ನಂಬಿ ಕರೆದರೆ ಓ ಎನ್ನನೇ ಶಿವನು, ನಂಬುದೇ ನಚ್ಚದೆ ಬರೆದೆ ಕರೆವರೆ ಕೊಂಬ ಮೆಟ್ಟಿ ಕೂಗೆಂದ. ಬಾಹ್ಯದಲ್ಲಿ ನಂಬಿಕೆ ಇದ್ದಂತೆ ನಟಿಸಿ ಅಂತರಂಗದಲ್ಲಿ ಕಿಂಚಿತ್ತೂ ನಂಬಿಕೆ ಇಲ್ಲದ ದುರ್ಜನರನ್ನು ಬಸವಣ್ಣನವರು ಇಲ್ಲಿ ಖಂಡಿಸಿದ್ದಾರೆ. ಕಬ್ಬಿಣದ ಕೊಡಗವನ್ನು ಅಂದರೆ ಕೋತಿಯನ್ನು ಪರುಷಮಣಿಯಿಂದ ಮುಟ್ಟಿದರೆ ಅದು ಚಿನ್ನದ ಕೊಡಗವಾಗುತ್ತದೆ ಹೊರತು ಸುಂದರ ರೂಪವಾಗುವುದಿಲ್ಲ. ಕ್ರಿಯೆಯಲ್ಲಿ ನಂಬಿ ಭಾವದಲ್ಲಿ ನಂಬಿಕೆ ಇಲ್ಲದವರಿಗೆ ಇಷ್ಟಲಿಂಗ ಕರುಣಿಸಿದರೂ ವ್ಯರ್ಥವೇ ಸರಿ. ಬಾಹ್ಯದಲ್ಲಿ ಭಕ್ತನಂತೆ ವೇಷ ಧರಿಸಿದರೆ ಒಳಗಿನ ಸ್ವಭಾವಗಳು ಬದಲಾಗಲಾರವು. ಕೇವಲ ಬಣ್ಣ, ಆಕಾರ, ವೇಷಭೂಷಣಗಳು ಮೇಲ್ನೋಟದಲ್ಲಿ ಬದಲಾದರೆ ಸಾಕಾಗೋದಿಲ್ಲ. ಅಂತರಂಗದಲ್ಲಿಯೂ ಶ್ರದ್ಧೆ, ಶಿಸ್ತು, ಚಿಂತನ ಮಂಥನಗಳು ಬೇಕೇ ಬೇಕೆಂಬುದು ಬಸವಣ್ಣನವರ ಅಭಿಮತ. ಇನ್ನು ಸಜ್ಜನರಾದವರು ಎಂಥ ಸ್ನೇಹ ಸಂಬಂಧಗಳನ್ನು ಮಾಡಬೇಕು, ಡಂಬಾಚಾರದ ವ್ಯಕ್ತಿಯುಳ್ಳವರ ಸಂಘ ಸಹವಾಸಗಳು ಎಂದಿಗೂ ಮಾಡಬಾರದೆಂದು ಬಸವಣ್ಣನವರು ಈ ಕೆಳಗಿನ ವಚನದಲ್ಲಿ ಎಚ್ಚರಿಕೆ ನೀಡುತ್ತಾರೆ. ಅರೆಭಕ್ತರಾದವರ ನೆರೆಬೇಡ ಹೊರೆಬೇಡ, ದಾರಿ ಸಂಗಡ ಬೇಡ, ದೂರ ನುಡಿಯಲು ಬೇಡ, ಕೂಡಲ ಸಂಗನ ಶರಣರಲ್ಲಿ ಅಚ್ಚಲಿಂಗೈಕ್ಯಂಗೆ ಗೊತ್ತಾಗಿಹುದಯ್ಯ. ಈ ವಚನದಲ್ಲಿ ಬಸವಣ್ಣನವರು ದುರ್ಜನರನ್ನು ಅರೆಭಕ್ತ ಎಂದು ಸಂಬೋಧಿಸಿರುವುದು ಗಮನಿಸಬೇಕು. ಅಂಥವರು ತಮ್ಮ ವೇಷದಲ್ಲಿ ಭಕ್ತರಂತೆ ಕಂಡರೂ ಅವರ ಆಚರಣೆಯಲ್ಲಿ ಡಾಂಬಿಕತೆ ಕಂಡುಬರುತ್ತದೆ. ಇಂಥವರ ನೆರೆ ಅಥವಾ ಸಂಘ ಖಂಡಿತವಾಗಿಯೂ ಹೊರೆಯಾಗದೆ ವಿಧಿಯಿಲ್ಲ. ಸಜ್ಜನರ ಸಾಧನೆಯ ಮಾರ್ಗದಲ್ಲಿ ದುರ್ಜನರ ನೆರವು ನಿಜಕ್ಕೂ ಶೂನ್ಯ.
ಇಂಥವರಿಂದ ಅತಿ ದೂರ ಇರಬೇಕಲ್ಲದೆ ಅಚ್ಚಲಿಂಗೈಕ್ಯಂಗೆ ಅಂದರೆ ನಿಜವಾದ ಶರಣರಿಗೆ ಮೊರೆ ಹೋಗಿ ರಕ್ಷಣೆ ಪಡೆದುಕೊಳ್ಬೇಕು. ಒಟ್ಟಾರೆ ಸುಂದರ ಸಮಾಜದ ರಚನೆಗೆ ಬಸವಣ್ಣನವರ ಚಿಂತನೆಗಳು ಅಂದಿಗೂ ಇಂದಿಗೂ ಮುಂದೆಯೂ ಅರ್ಥಪೂರ್ಣವಾಗಿವೆ ಮತ್ತು ಪ್ರಸ್ತುತ ಕೂಡ ಆಗಿದೆ ಎನ್ನುವುದು ನಿಸ್ಸಂದೇಹ. ಹಾಗೆಂದೇ ಅವರ ವಚನಗಳು ಇಂದು ಅತ್ಯಗತ್ಯವಾಗಿರುವ ನೈತಿಕ ಶಿಕ್ಷಣಕ್ಕೆ ಮಾರ್ಗದರ್ಶಿ ಸೂತ್ರಗಳನ್ನು ನಮಗೆ ನೀಡುತ್ತವೆ.